Hi, welcome to Dhanmokshi YouTube channel. Please ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ.
ನಾನಿವತ್ತು ನಮ್ಮ ದಸರಾ ಹಾಲಿಡೇಸ್ನ ಒಂದು ಟ್ರಿಪ್ ಬಗ್ಗೆ ಹೇಳೋದಕ್ಕೆ ಅಂತ ಬಂದೆ. ಏನಪ್ಪ ಅಂತಂದರೆ, ನಾವು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡು ಹೊರಡಬೇಕು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಚಿಕ್ಕದಾಗಿ ಒಂದು ಮಾಹಿತಿನ ಕೊಡೋದಕ್ಕೆ ಬಂದಿದ್ದೀನಿ. ನಾವು ನಾವೇನಪ್ಪ ಅಂತಂದರೆ ಒಂದು ಟ್ವೆಲ್ ಸೀಟದು ಟಿ ಟಿನ ಮಾಡ್ಕೊಂಡು ಹೊರಟಿದ್ವಿ. ನಾವು ಬರೀ ಎಲ್ಲ ಪೇರ್ ಅಂದರೆ ಅಮ್ಮಂದಿರು ನಾಲ್ಕು ಜನ, ಮಕ್ಕಳು ಒಂದು ಆರು ಜನ, ಟೋಟಲಿ ಟೆನ್ ಮೆಂಬರ್ಸ್ ನಾವೆಲ್ಲ ಹೊರಟಿದ್ದು. ಎಲ್ಲರೂ ಫ್ರೆಂಡ್ಸ ಫ್ರೆಂಡ್ಸಾಗಿ ಹೊರಟ್ವಿ. ಈ ಥರ ಟಿ ಟಿನ ಟಿ ಟಿಯನ್ನು ಮಾಡಿಕೊಂಡು ಹೊರಟ್ವಿ. ಟಿ ಹೊರಡೋಕ್ಕಿಂತ ಮುಂಚೆ ಎಲ್ಲರೂ ಕೂಡ ಫಸ್ಟು ಅದಕ್ಕೆ ಪೂಜೆ ಮಾಡಿ, ಈ ನೆಕ್ಸ್ಟು ಮಕ್ಕಳು ಕೂಡ ಕರ್ಪೂರ ಎಲ್ಲನೂ ಇದೆಲ್ಲ ಮಾಡಿ ಫೋಟೋ ತೆಗೆಸ್ಕೊಂಡು ಖುಷಿ ಖುಷಿಯಾಗಿ ಎಲ್ಲರೂ ಕೂಡ ಹೊರಡೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊಂಡ್ವಿ.
ನಾವು ಹೋಗಿದ್ದೆ ಫಸ್ಟ್ ಪ್ಲೇಸು ನಾವು ಉಡುಪಿಗೆ ಹೋಗಿದ್ದು. ಉಡುಪಿಯಲ್ಲಿ ಬೆಳಗ್ಗೆ ಸ್ವಲ್ಪ ಒಂದು ಬೆಳಗಿನ ಜಾವ ಆಗೋ ಅಷ್ಟೊತ್ತಿಗೆ ನಾವು ಹೋಗಿ ಏನು ಫೈವ್ ಓ ಕ್ಲಾಕ್ ಆಗಿತ್ತು ನಾವು ರೀಚ್ ಆಗೋ ಅಷ್ಟೊತ್ತಿಗೆ. ಹೋಗಿ ಸ್ನಾನ ಫ್ರೆಶ್ ಅಪ್ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಉಡುಪಿಯ ಕೃಷ್ಣ ಮಠಕ್ಕೆ ಹೋದ್ವಿ. ಅಲ್ಲಿ ಹೋದಂಗೆ ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಮಳೆ, ಎಷ್ಟು ಮಳೆ ಅಂದರೆ.
ನೆಕ್ಸ್ಟು ಮುಂದೆ ಹೋಗ್ತಾ ಇದೇ ರೀತಿಯಲ್ಲಿ ಕೊಳದ ಮಧ್ಯೆ ಒಂದು ಮಂಟಪ ಇದೆ. ಇದು ತುಂಬ ಖುಷಿಯಾಗುತ್ತೆ. ನೀರು ಸುತ್ತಲೂ ಸುತ್ತಲೂ ನೀರಿದೆ, ಸುತ್ತ ಮಧ್ಯದಲ್ಲಿ ಈ ಮಂಟಪ ಇದೆ. ತುಂಬ ಚೆನ್ನಾಗಿದೆ, ನೋಡೋದಕ್ಕೆ ತುಂಬ ಅಂದವಾಗಿ ಕಾಣುತ್ತೆ.
ದೇವರ ದರ್ಶನ ಮಾಡಬೇಕು ಅಂತಂದರೆ ನಾವು ಮಕ್ಕಳು, ಗಂಡು ಮಕ್ಕಳೇನಿರ್ತಾರೆ ಅವರು ಒಂದು ಅವರ ಶರ್ಟು ಮತ್ತು ಬನಿಯನ್ ಏನಿರುತ್ತೆ ಅದನ್ನು ತೆಗೆದುಬಿಟ್ಟೇ ದೇವರ ಒಂದು ದರ್ಶನವನ್ನು ಮಾಡಬೇಕು. ಮುಂದೆ ಹಾಗೆ ಇದೇ ರೀತಿಯಲ್ಲಿ ಕ್ಯೂವಲ್ಲಿ ಹೋಗ್ತಾ ಇದ್ದ ಹಾಗೇ ಮುಂದೆ ನಮಗೆ ಫಸ್ಟು ಸಿಗೋ ಅಂಥದ್ದು ಕನಕನ ಕಿಂಡಿ. ಕೃಷ್ಣ
ಕನಕದಾಸರು ಇಲ್ಲಿ ಒಮ್ಮೆ ಈ ಶ್ರೀಕೃಷ್ಣನನ್ನು ನೋಡೋದಕ್ಕೆ ಅಂತ ಬಂದಾಗ ಅಲ್ಲಿ
ಅಲ್ಲಿನ ಪೂಜಾರಿಗಳೇನಿರ್ತಾರೆ ಅವರು ನೋಡೋದಕ್ಕೆ ಅಂತ ಬಿಡಲ್ಲ. ಅಂತಹ ಸಂದರ್ಭದಲ್ಲಿ ಈ ಕನಕದಾಸರು ದೇವಸ್ಥಾನದ ಹಿಂಭಾಗದಲ್ಲಿ ಕೀರ್ತನೆಗಳನ್ನು ಹಾಡ್ತಾ ಇರ್ತಾರೆ. ಅನ್ನ ಅದ ನಂತರ ತದನಂತರ ಏನಾಗುತ್ತೆ, ಶ್ರೀಕೃಷ್ಣ ಗೋಡೆಗಳನ್ನು ಹೊಡೆದು ಶ್ರೀಕೃಷ್ಣನ ಒಂದು ವಿಗ್ರಹ ಹಿಮ್ಮುಖವಾಗಿ ತಿರುಗುತ್ತೆ. ಅಂದರೆ ಕನಕದಾಸರ ಎಲ್ಲಿ ಅವರು ಕೀರ್ತನೆಗಳನ್ನ ಹಾಡ್ತಿರ್ತಾರೆ ದೇವಸ್ಥಾನದ ಹಿಂಭಾಗಕ್ಕೆ, ಆ ಕಡೆಗೆ ಒಂದು ವಿಗ್ರಹ ತಿರುಗುತ್ತೆ.
ನೆಕ್ಸ್ಟ್ ಅದಾದ ನಂತರ ಮುಂದೆ ಹಾಗೆ ಬಂದ್ವಿ. ಹಾಗೆ ಬಂದ ನಂತರ ಅಲ್ಲಿ ನಮಗೆ ಶ್ರೀಕೃಷ್ಣ ಪರಮಾತ್ಮನ ಒಂದು ದರ್ಶನವನ್ನು ಸಿಗುತ್ತೆ. ಈ ರೀತಿಯಲ್ಲಿ ಆ ಒಂದು ಶ್ರೀಕೃಷ್ಣನ ದರ್ಶನ. ಅಷ್ಟು ಉಡುಪಿನ ಮುಗ್ ದರ್ಶನ ಆಗಿದ ತಕ್ಷಣ ನೆಕ್ಸ್ಟು ನಾವು ಮಲ್ಪೆ, ಇಲ್ಲಿಂದ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಆಗುತ್ತೆ. ನಾವು ಅದಕ್ಕೆ ಮತ್ತೆ ದೇವಸ್ಥಾನದಿಂದ ಹೋಗಿ ರೆಡಿಯಾಗಿ ಮತ್ತೆ ಮತ್ತೆ ಮಲ್ಪೆ ಕಡೆಗೆ ಹೊರಟ್ವಿ. ನಾವು ಹೊರಟಿದ್ದೆ ಚೆನ್ನಾಗಿ ಮಳೆ ಬರ್ತಾಯಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಿಜವಾಗ್ಲೂ ಬೀಚನ್ನ ನೋಡ್ತಾ ಇದ್ದರೆ ಒಂದು ಏನೇ ಮಳೆ ಸುರಿತಾ ಇರಲಿ, ಒಂದ ತಡಿ ಬೀಚ್ ಒಳಗಡೆ ಇಳಿಯೋಣ, ಆಟ ಆಡೋಣ, ನಮ್ಮ ಏನೇ ಒತ್ತಡಗಳಿರುತ್ತೆ ಎಲ್ಲನೂ ಕಡಿಮೆ ಮಾಡಿಕೊಂಡು ಎಲ್ಲನೂ ಮರೆತು ನಾವು ಆಟ ಆಡ್ತೀವಿ.
ಬಟ್ಟೆ ಅಲೆ, ಮಳೆ, ಗಾಳಿ ಎಲ್ಲ ಇತ್ತು. ಮಾತ್ರ ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ದೀವಿ. ನೋಡ್ತಾ ಇರ್ಬೋದು, ನಿಮ್ಗೆ ಅನ್ನಿಸುತ್ತೆ ನಿಜವಾಗ್ಲೂ ನೋಡ್ತಾ ಇದ್ದರೆ ಓ ಹೌದಲ್ವಾ, ಒಂದು ಸಲ ಹೋಗ್ಬಿಟ್ಟು ಬರಬೇಕು ಅಂತ. ನೋಡಿ, ನೆಕ್ಸ್ಟ್ ಟ್ರೈ ಮಾಡಿ ಹೋಗಿ ಎಂಜಾಯ್ ಮಾಡಿ. ಅಯ್ಯೋ, ನಮ್ಮ ಜಂಜಾಟಗಳೆಲ್ಲ ಇದ್ದಿದ್ದೇ ಇದ್ದೇ ಇರುತ್ತೆ, ಬಟ್ ಸ್ವಲ್ಪನಾದ್ರೂ ನಮ್ಮ ಮನಸ್ಸಿಗೆ ನೆಮ್ಮದಿಯನ್ನು ಕೊಡಬೇಕು ಅಂದರೆ ಹೋಗಬೇಕು.
ನಾವು ಇದನ್ನೆಲ್ಲ ಮುಗಿಸಿದ ನಂತರ ನಾವು ಹೋಗಿದ್ದೆ, ನಾವು ಧರ್ಮಸ್ಥಳಕ್ಕೆ ಹೋದ್ವಿ. ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ನಾವು ಧರ್ಮಸ್ಥಳದಲ್ಲಿ ಈ ರೀತಿಯಲ್ಲಿ ಪ್ರೋಗ್ರಾಮ್ಗಳು ನಡೀತಾ ಇತ್ತು. ಪ್ರಾಣಿಯ ಸಂರಕ್ಷಣೆಯ ಬಗ್ಗೆ ಒಂದು ಅರಿವನ್ನು ಮೂಡಿಸುವ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ರು. ಮತ್ತು ಕೆಲವರು ರಾಮ, ಲಕ್ಷ್ಮಣ ಮತ್ತು ಸೀತೆ ಇವರ ಒಂದು ವೇಷವನ್ನು ಧರಿಸಿದಂಥ ಒಂದು ಟ್ಯಾಬ್ಲೋ ಕೂಡ ಇತ್ತು ಇಲ್ಲಿ. ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟು ಕೆಲವರು ಪ್ರಾಣಿಯ ಒಂದು ವೇಷಗಳನ್ನು ಧರಿಸಿ ಡ್ಯಾನ್ಸ್ ಮಾಡುವಂಥದ್ದು ಈ ರೀತಿಯಲ್ಲಿ ಎಲ್ಲರೂ ಕೂಡ ಮಾಡ್ತಾಯಿದ್ರು. ತುಂಬ ಒಂದು ರೀತಿಯಲ್ಲಿ ಚೆನ್ನಾಗಿ ಅವತ್ತು ಅವತ್ತಿನ ದಿನ ಫಂಕ್ಷನ್ಗಳನ್ನೆಲ್ಲ ಮಾಡ್ತಾಯಿರೋದು ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನಮಗೂ. ನೆಕ್ಸ್ಟು ಪ್ರಸಾದ್, ಫಸ್ಟು ದೇವರ ಒಂದು ದರ್ಶನ ಎಲ್ಲ ಮಾಡಿಕೊಂಡು ಅವತ್ತು ವಿಶೇಷ ಪೂಜೆಗಳೆಲ್ಲ ಇರೋದ್ರಿಂದ ಅದನ್ನು ನೋಡಿಕೊಂಡು ನೆಕ್ಸ್ಟು ಪ್ರಸಾದಕ್ಕೆ ಅಂತ ಹೊರಟ್ವಿ. ಪ್ರಸಾದವನ್ನು ಮುಗಿಸ್ಕೊಂಡು ರೂಮಲ್ಲಿ ಹೋಗಿ ಸ್ಟೇ ಆದ್ವಿ.
ನೆಕ್ಸ್ಟು ಬೆಳಗ್ಗೆಗೆ ನಾವು ತೃಪ್ತಿ ಈ ಉಪಹಾರ ಗೃಹ ಎಂಬ ಒಂದು ಪಕ್ಕದಲ್ಲಿರುವಂಥ ಧರ್ಮಸ್ಥಳ ದೇವಸ್ಥಾನದ ಪಕ್ಕದಲ್ಲಿರುವಂಥ ಒಂದು ಹೋಟೆಲ್ಗೆ ಹೋದ್ವಿ. ಅಲ್ಲಿ ನಿಜವಾಗ್ಲೂ ಕಡಿಮೆ ರೇಟಲ್ಲಿ ಒಳ್ಳೆಯ ಟಿಫನನ್ನು ಕೂಡ ನಾವು ಮಾಡಿದ್ವಿ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಟಿಫನೆಲ್ಲ. ನೆಕ್ಸ್ಟ್
ಟಿಫನ್ ಎಲ್ಲ ತುಂಬ ಚೆನ್ನಾಗಿತ್ತು. ಬಾತ್ ಆಗಿರ್ಬೋದು, ಉಪ್ಪಿಟ್ಟು ಆಗಿರ್ಬೋದು, ಅಥವಾ ಇಡ್ಲಿ, ಬೇರೆ ಬೇರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಟಿಫನ್ಸ್ ಇರುತ್ತೆ. ತುಂಬ ಚೆನ್ನಾಗಿದೆ, ಒಂದು ಸಲ ಟ್ರೈ ಮಾಡಿ.
ನೆಕ್ಸ್ಟು ಇದಾದ ನಂತರ ನಾವು ಧರ್ಮಸ್ಥಳ ಬಿಟ್ಟು ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಈ ರೀತಿಯಲ್ಲಿ ಸೋಡಾವನ್ನು ಮಾರ್ತಾ ಇರ್ತಾರೆ. ಕೆಲವೊಂದು ಚಿಕ್ಕ ಚಿಕ್ಕ ಶೆಡ್ಡುಗಳನ್ನ ಹಾಕ್ಕೊಂಡು ಈ ರೀತಿಯಲ್ಲಿ ಮಡಿಕೇಲಿ ಸೋಡಾನ ಮಾ ಇದು ಮಾಡೋವಂಥದ್ದು. ನಿಜವಾಗ್ಲೂ ಒಂಥರ ಒಳ್ಳೆ ಟೇಸ್ಟ್ ಇರುತ್ತೆ, ಸಖತ್ತಾಗಿರುತ್ತೆ. ಒಂದು ಸಲ ಆ ಕಡೆ ಹೋದಾಗ ಅದನ್ನು ಎಂಜಾಯ್ ಮಾಡಿ ತೊಗೊಂಡು ನಿಜವಾಗ್ಲೂ ತುಂಬ ಒಳ್ಳೆ ಟೇಸ್ಟ್ ಇರುತ್ತೆ. ಇಲ್ಲಿ ನಮ್ಮ ಸೈಡು ಏನು ಸೋಡಾ ಅಂತ ಹೇಳ್ತಿರ್ತಾರಲ್ಲ, ಅದಕ್ಕಿಂತ ಆ ಕಡೆಯದು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇವರು ಡಿಫ್ರೆಂಟಾಗಿ ಕೆಲವೊಂದು ಮಡಿಕೇಲಿ ಕೊಡ್ತಾರೆ, ಕೆಲವೊಂದು ಬೇಕು ಅಂದವ್ರಿಗೆ
ಗ್ಲಾಸ್ಗಳಲ್ಲೇ ಗ್ಲಾಸಲ್ಲಿ ಈ ರೀತಿಯಲ್ಲಿ ಹಾಕ್ಕೊಡ್ತಾರೆ. ಪುದೀನದು ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮತ್ತು ಬೇರೆ ಎಲ್ಲ ಅವರು ಏನನ್ನ ಜಿಂಜರ್ ಶುಂಠಿದು ಇದು ಎಲ್ಲವನ್ನು ಸೇರಿಸಿ ಸೋಡಾವನ್ನು ಮಿಕ್ಸ್ ಮಾಡಿ ಹಾಕ್ಕೊಡ್ತಾರೆ, ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನನ್ನ ಮಗ ಫ್ಲೇವರ್ ಇದು ಮಾಡ್ತಿರೋದು ಪೈನಾಪಲ್ ಫ್ಲೇವರಲ್ಲಿ ಸೋಡಾವನ್ನು ಕುಡಿತಾ ಇರೋವಂಥದ್ದು. ನೆಕ್ಸ್ಟು ನಾನು ಕುಡಿತಾ ಇರೋವಂಥದ್ದು ಏನಿದೆ ಅದನ್ನು ತಗೊಂಡೆ.
ಗ್ರೇಪ್ಸ್ ಫ್ಲೇವರ್
ಅದನ್ನೆಲ್ಲ ತಗೊಂಡು ನಾವು ಮುಗಿಸಿ ನೆಕ್ಸ್ಟು ನಾವು ದಾರಿಯ ಮಧ್ಯದಲ್ಲಿ ಸೌತಡ್ಕ ಗಣಪತಿಯ ಒಂದು ಟೆಂಪಲ್ ಇದೆ, ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಆ ಧರ್ಮಸ್ಥಳಕ್ಕೆ ಹೋಗಿ ನೆಕ್ಸ್ಟ್ ಸುಬ್ರಹ್ಮಣ್ಯಕ್ಕೆ ಹೋಗೋ ರೋಡಲ್ಲಿ ಸಿಗುತ್ತೆ, ಹೋಗಿ ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆಯ ಒಂದು ದೇವಸ್ಥಾನ.
ಗಣಪತಿ ದೇವರ ಒಂದು ದರ್ಶನ ಮಾಡಿದ ನಂತರ ನೆಕ್ಸ್ಟು ಇಲ್ಲಿ ಅವಲಕ್ಕಿ.
ಇಲ್ಲಿ ಒಂದು ಅವಲಕ್ಕಿಯನ್ನು ಪ್ರಸಾದವಾಗಿ ಕೊಡ್ತಾರೆ. ನಾವು ಎಲ್ಲರೂ ಕೂಡ ಅವಲಕ್ಕಿಯನ್ನು ತೊಗೊಂಡ್ವಿ, ತುಂಬ ಚೆನ್ನಾಗಿರುತ್ತೆ. ಒಂದು ನಾನು ಒಂದು ಕೆ ಜಿ ತೊಗೊಂಡೆ, ಅಯ್ಯೋ ನನಗಿನ್ನೂ ಒಂದು ಕೆ ಜಿ ಬೇಕು ಅಂತ ಅನ್ನಿಸ್ತಾ ಇತ್ತು, ಅಷ್ಟು ತುಂಬ ಚೆನ್ನಾಗಿತ್ತು. ತುಂಬ ಇಷ್ಟಪಟ್ಟು ಮಕ್ಕಳು ಕೂಡ ಅದನ್ನು ತಿಂತಾರೆ, ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ನೆಕ್ಸ್ಟ್ ಇದಾದ ನಂತರ ನಾವು ಸುಬ್ರಹ್ಮಣ್ಯಕ್ಕೆ ಹೊರಟ್ವಿ.
Thank you thank you for watching. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Thank you.